ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಸರ್.
ಸರ್, ಪಿಕಪ್ ಗಾಡಿ ಕಳಿಸಿದ್ರಲ್ಲ,
ಹಾಂ ಸರ್.
Mahindra Bolero Pickup.
ಹಾಂ ಸರ್, ಸೇಲ್ಗಿದೆ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹತ್ತು ಮಾಡಲು.
ಓನರ್ ಎಷ್ಟಾಗಿದಾರಣ?
ಸರ್, ನಾನು ಬಂದು ಏಳನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ full clear sir, insurance, F C ಎಲ್ಲ.
ಹ್ಞೂ
ಗಾಡಿ ಮೇಲೆ ಒಂದು ರೂಪಾಯಿ ಲೋನ್ ಇಲ್ಲ.
ಹಾಂ
ಗಾಡಿ ಫುಲ್ ಗನ್ ಇದ್ದಂಗೆ ಐತೆ ಸರ್. ಇಂಜಿನ್ ಆಗ್ಬೋದು, ಗೇರ್ ಬಾಕ್ಸು, ಡಿಫ್ರೆನ್ಷಿಯಲ್ಲು ಎಲ್ಲ ರನ್ನಿಂಗ್ ಐತೆ.
ಹ್ಞೂ
ಟೈರ್ ಇನ್ನೊಂದು ಮೂವತ್ತು ನಲ್ವತ್ತು ಸಾವಿರ ಓಡಿಸ್ಕೊಬೋದು.
ಒನ್ ಪಾಯಿಂಟ್ ಫೈವ್ ಇದು?
ಏನು ಸರ್?
ಒನ್ ಪಾಯಿಂಟ್ ಫೈವ್ ಗಾಡಿ ಇದು?
ಸರ್, ಇದು ಮ್ಯಾಕ್ಸಿ ಟ್ರ ಇದು truck, two point four C C engine.
ಹಾಂ ಹಾಂ
ಹಾಕ್ಬೋದು ಸರ್. ಅವ್ರು ಹೆಚ್ಚು ಕಮ್ಮಿ ನಾವು ಯಾವತ್ತೂ ಒಂದೂವರೆ ಟನ್ ಮೇಲೆ ಹಾಕಿಲ್ಲ. ಯಾಕಂದ್ರೆ ನನ್ನ ಪರ್ಸನಲ್ ನಾವು ಬಾಡಿಗೆ ಹೊಡೆದಿಲ್ಲ ಗಾಡಿಯಲ್ಲಿ.
ಹಾಂ
ಸ್ವಂತ ನಮ್ಮ ಜಮೀನಿಗೆ ಆಳುಗಳನ್ನ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು.
ಹಾಂ ಹಾಂ
ನಮ್ಮ ಸ್ವಂತ ಕೆಲಸ ಮಾಡಿರೋದು. ಸಿಂಗಲ್ ಓನರ್ ಓಡಿಸಿರೋದು, ಎಲ್ಲೂ ಯಾವ ಬಾಡಿಗೆ ಹೊಡೆದಿಲ್ಲ.
ಎಷ್ಟು ಕೊಡ್ತೀರಾ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ನಾನು ಓಡಿಸಿದ್ರೆ ಹದಿನಾಲ್ಕು ಹದಿನೈದು ಬರುತ್ತೆ ಸರ್.
ಹದಿನಾಲ್ಕು ಹದಿನೈದು ಕೊಡ್ತೇವೆ.
ಸರ್ ಸರ್ ಇದು ನಾಲ್ಕು ಗೇರ್ ಬರೋದು.
ಫೋರ್ ಗೇರಾ?
ಹ್ಮ್ four gear, third gear power gear, fourth gear ಬಂದ್ಬಿಟ್ಟು ಮೈಲೇಜ್ ಗೇರು.
ಹಾಂ ಹಾಂ ಹಾಂ
ಆರಾಮಾಗಿ ಮೈಲೇಜ್ ಬರುತ್ತೆ ಗಾಡಿ. ಐದನೇ ಐದ್ ಗೇರ್ ಇದ್ರೆ ಕ್ಲಚ್ ತುಳ್ದು ತುಳ್ದು ಅವರು ಟಾಪ್ ಗೇರ್ ಇಂದ ಪವರ್ ಗೇರ್ ಹಾಕೊಳಕ್ ಆಗಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಮೈಲೇಜ್ ಹನ್ನೆರಡು ಹನ್ನೊಂದು ಬರುತ್ತೆ. ಈ ಈ ಈ ಪರ್ಸನಲ್ ಆಗಿ ಈ ಗಾಡಿ ಹದಿನೈದು ಬರುತ್ತೆ ಮೈಲೇಜ್. ಆಮೇಲೆ ಗೇರ್ ಬಾಕ್ಸ್ ಕೆಲಸ ಏನು ಬರಲ್ಲ, ಬರೀ ಮೂರ್ litre gear box oil.
ಹೌದಾ? ಇದು ಲೊಕೇಶನ್ ಸರ್ ಗಾಡಿ ಇರೋದು?
Sir, location Peenya, ಎಂಟನೇ ಮೈಲಿಯಿಂದ ನಾಲ್ಕು ಕಿಲೋಮೀಟರ್, ಬೆಂಗಳೂರು ಸಿಟಿ.
ಹಾಂ,
ಬೆಂಗಳೂರು ಸಿಟಿ ಅಂದ್ರೆ ಯಲಹಂಕ ಹತ್ರ ಬರುತ್ತೆ ಸರ್.
ಯಲಹಂಕ ಹತ್ರ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಎರಡೂವರೆ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಏನೋ ಮಾಡ್ಕೊಡ್ತೀನಿ ಸರ್.
ಹ್ಞೂ ಎರಡೂವರೆ ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಯಾವ ಡೀಲರ್ ಅಲ್ಲ, ನಾನು ಡೈರೆಕ್ಟ್ ಓನರ್ ಮಾತಾಡ್ತಿರೋದು.
ಹಾಂ ಹಾಂ ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ನನ್ನ ಹೆಸರಲ್ಲೇ ಗಾಡಿ ಇರೋದು.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿದು?
ಫೈನಲ್ ಬನ್ನಿ, ಇದ್ರೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡ್ತೀನಿ ಸರ್.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಸರ್, ಇನ್ಸೂರೆನ್ಸ್ ಕಟ್ಟಬೇಕು, ಇನ್ಸೂರೆನ್ಸ್ ಫ್ರೆಶ್ ಇನ್ಸೂರೆನ್ಸ್ ಕಟ್ಕೊಂಡು ಕೊಡ್ತೀನಿ.
ಹಾಂ ಹಾಂ
ಮೊನ್ನೆ two days three three days ಆಯ್ತು ಎಲ್ಲ ಕರೆಕ್ಟಾಗಿ.
ಹಾಂ
ಹಾಂ, ಇನ್ನೂ ಮೂರು ನಾಲ್ಕು ತಿಂಗಳು ಎಫ್ ಸಿ ಇದು ರನ್ನಿಂಗ್ ಐತೆ.
ಎರಡೂವರೆ ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಗಾಡಿ ಹೌದು ಸರ್, ಗಾಡಿಯಲ್ಲಿ ಒಂದು ರೂಪಾಯಿ ಕೆಲಸ ಇಲ್ಲ, ಅದಕ್ಕೆ ನಾನು ಹಾಕಿರೋದೇ ಕಡಿಮೆ.
ಓಕೆ ಓಕೆ ಆಯ್ತು, ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡ್ಕೊಡ್ತೀನಿ ಸರ್. ಏನೋ ನನಗೆ ಪಕ್ಕ ಯಾರನ್ನ ಇಂಟ್ರೆಸ್ಟೆಡ್ ಕಸ್ಟಮರು ಆ ಥರ ಪರ್ಸನಲ್ ಯೂಸ್ ಮಾಡೋರು ಬಂದರೆ ಖುಷಿಯಾಗಿ ಗಾಡಿ ಕೊಡ್ತೀನಿ ಬೇಕಾದ್ರೆ.
ಹಾಂ Okay okay, thank you.
Okay sir.